ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಹಲೋ.
ಹಾ ಮಚ್ಚ.
ಏನೋ ಹುಡುಗಿಯಾಗಿ.
ನಾನ್ ಹುಡ್ಗಿಯಾಗಿ ಹೇಳ್ತಿದ್ದೀನಿ, ಅಂತವ್ರನ್ ಮಾತ್ರ ಸುಮ್ನೆ ಮಾತ್ರ ಬಿಡ್ಬಾರ್ದು.
ಹ್ಮ್.
ಹಾ. ಅಲ್ಲ, ಎಷ್ಟು ಇದು ಹೇಳ ಹುಡ್ಗಿಗೆ. ನನ್ಗೇನ್ ಕೋಪ ಬಂದ್, ನಿನ್ ಹತ್ರ ಏನಿದೆ?
ಹೆಣ್ಣಿಂದ ನರಕ ಹೆಣ್ಣಿಂದ ನರಕ ಒಂದೋ ಯಾವನೋ ಜಗಯ್ಯ.
ಹಾ.
ಇವಾಗ ನೀನೇ ತಕೋ,
ಹ್ಮ್.
ಜಮೀನ್ ಇದೆ ಒಪ್ಕೊಂತೀನಿ. ನನ್ ನಾನ್ ಅವ್ನ್ ಲೈಫಗ್ ಬರ್ಬೇಕಾದ್ರೆ ಅವನ ಹತ್ರ ಹತ್ತು ರೂಪಾಯಿ ಸಹ ಇರ್ಲಿಲ್ಲ.
ಹ್ಮ್. ಹೌದು.
ನನ್ಗೆ ಎಷ್ಟು ಕೋಪ ಬರ್ತೈತಂದ್ರೆ ನನ್ಗೆ ಸಿಕ್ಕರೆ ಕಪಾಳಕ್ಕೆ ಎರಡಾಕನ ಅನ್ಸ್ತಿದೆ. ಆಫರ್ ಮಾಡ. ಅದೆಲ್ಲ ಅವ್ರ ಮಾತಾಡಿರೋದು, ಆ ಹುಡ್ಗಿ ಮಾತಾಡಿರೋದೇನ ಮಚ್ಚ?
ಹ್ಞೂ, ಏನ್ ಗೊತ್ತಾ ಅದು?
ಹಾ.
ಎಂಟು ವರ್ಷ ಲವ್.
ಹಾ.
ಎಂಟು ವರ್ಷದಲ್ಲಿ ಅವ್ರ ಲೆಕ್ಕ ಇಲ್ಲ, ಫಿಸಿಕಲಿ ಮೂವ್ ಆಗಿರೋದು, ದೇಹ ಹಂಚ್ಕೊಂಡವ್ರು ಇಬ್ರಿಗೂ ಇಷ್ಟಪಟ್ಟಿನೇ.
ಹಾ.
ಇವಾಗ ಅವನ ಯಾವನು ಇದು ಇವನು ಮೂರನೇ ಅವನು ಹುಡುಗಿಗೆ.
ಹಾ ಹಾ.
ಇವಾಗ ಅವನ ಹತ್ರ ದುಡ್ಡೈತೆ ಅಂದ್ಬಿಟ್ಟು ಅವನ ಹತ್ರ ಇವಾಗ ಸೇರಿರೋದು.
ಹ್ಮ್.
ಅವನ ಹತ್ರ ಮುಕ್ಕೊಂಡವನೇ ಇವನು. ನಿಮ್ಮ ಅಪ್ಪಗೆ ಹೇಳ್ತೀನಿ, ಅಮ್ಮನಿಗೆ ಹೇಳ್ತೀನಿ ಅಂದ್ರೆ, ಪ್ಲೀಸ್ ಆ ಥರ ಮಾಡಬೇಡ ನೀನು, ನೀನು ಇಷ್ಟೇನಾ ನನ್ನ ಹತ್ರ ಲವ್ ಮಾಡಿರೋದು?
ಹಾ.
ನಾನೆಲ್ಲಿ ನಾನು ಸಂತೋಷವಾಗಿರ್ಬೇಕಂದ್ರೆ ತಾನೇ ನಿನ್ಗಿಷ್ಟ, ಬಿಟ್ಬಿಡು, ಯಾಕೆ ಹೇಳ್ತೀಯಾ ನಮ್ಮ ಅಪ್ಪ ನಮ್ಮ ಅಮ್ಮನಿಗೆ ಅಂತ.
ಓಹೋ.
ಹಾ.
ಇದನ್ನು ಎಲ್ಲ ಹಾಕ್ಬಿಡ್ಬೇಕಿತ್ತು.
ಬ್ಯಾಡ, ಯಾಕೆ ಹೆಣ್ಮಗು, ನಾವು ಹೆಣ್ಮಕ್ಳು ಜೊತೆ ಹುಟ್ಟಿದೀವಿ, ಯಾಕೆ ಸುಮ್ಮನೆ ಅಂತ.
ಹ್ಮ್, ಸುಮ್ನೆ ಮಚ್ಚ. ಹ್ಮ್.
ಇಲ್ಲಾಂದ್ರೆ ಫೇಸ್ ಎಲ್ಲ ಬ್ಲರ್ ಮಾಡ್ತಾ ಇರ್ಲಿಲ್ಲ ಬಿಡು ಅಂದ್ಬಿಟ್ಟು ನಾನು ಬ್ಲರ್ ಮಾಡಿಲ್ಲ ಅಷ್ಟೇನೆ. ಅವ್ರು ತಿಂತಾರಂತ ನಾವು ತಿನ್ನಕ್ಕಾಗಲ್ಲ ಅಲ್ವಾ?
ಯಾಕಂದ್ರೆ ನನ್ಗೆ ಎಷ್ಟ್ ಕೋಪ ಬಂತಂದ್ರೆ ಅವನ್ ದುಡ್ಡು ಅನ್ಬಿಟ್ಟು ಹೇಳ್ತಿದ್ದಾಳಲ್ಲ.
ನಿನ್ನ ಹತ್ರ ಏನಿದೆ ಅಂತ ಕೇಳ್ತಾನ, ಅವಳ ಹತ್ರ ಏನು ಇಲ್ದಿರ ಮತ್ತೆ ಎಂತಕ್ ಮಲ್ಕೊಂಡ್ಲು ಅಂತ.
ಹ್ಮ್. ಅದೇ ನಾನು ಕೋಪ ಬಂದಿದ್ದೆ ಮಚ್ಚ. ಅವಳು ಇನ್ನ ಅವಳು ಇನ್ನೂ ನೂರ್ ಜನ ಲವ್ ಮಾಡ್ಕೊಂಡ್ ಬರ್ಲಿ, ನಾನು ಅದನ್ ಕೇಳ್ತಿಲ್ಲ. ನಿನ್ನ ಹತ್ರ ಏನಿದೆ ಅಂತ ಕೇಳಿದಲ್ಲ, ನನ್ಗ ಅದೇ ಕೋಪ ಬರ್ತಿರೋದು.
ಹ್ಮ್.
ಫಸ್ಟೇ ಗೊತ್ತಿತ್ತಲ್ವಾ ಏನು ಇಲ್ಲ ಅಂತ.
ಹಂಗೆ.
ಇವಳಗ್ ಬೇಕಿದ್ದಿದ್ ಬಿರೆ ಅವಳ ಜೊತೆ ಮಲ್ಕೊಳೋದ್ ಅಷ್ಟೇ ಬೇಕಿತ್ತೇನೋ.
ಆ ಮಲ್ಕೊಳೋದಷ್ಟೇನೆ, ಅವನ ಹತ್ರ ಸುಖ ತಗೊಳಕ್ ಅಷ್ಟೇನೆ ಅವಳು.
ಹ್ಮ್.
ಅದಕ್ಕೋಸ್ಕರ ಲವ್ ಅನ್ನೋ ಪದನ ಯೂಸ್ ಮಾಡ್ಕೊಂಡವ್ರು ದರಿದ್ರಗಳು.
ಹ್ಮ್.
ದರಿದ್ರ ಅದನ್ನ ಫಸ್ಟ್ ಹೇಳ್ಬಿಡ್ಬೇಕು, ಯಾವ ಜನ್ರೇಷನ್ ಅಲ್ಲಿ ಇದೀವಿ ನಾವು.
ಲವ್ ಅಂದ್ರೆ ಹ್ಮ್.
ಅದನ್ನ ಹೇಳ್ದಿರ ಪಾಪ ಅವನ್ ಲೈಫ್ ಹಾಳು ಮಾಡಿ, ಅವನ್ ಪಾಪ ಈ ಕೆಲ್ಸಕ್ಕೆ ಹೋಗಿ ಸಾಲ ಮಾಡಿ ಅವನ್ಗೆ ಎಲ್ಲೆಂತ.
ಗೊತ್ತಾ ಮಚ್ಚ ನಿನ್ಗ ಅವನು?
ಹ್ಮ್, ಇವಾಗ ಗೊತ್ತಾಯ್ತು. ಸಾಲ ಮಾಡಿ
ಹಾ.
ಆ ಅನ್ನೋದು ಅವಳಿಗೆ ಏನ್ ಬೇಕೋ ಎಲ್ಲ ತಗೊಟ್ಟವನೆ.
ಹ್ಮ್.
ಹ್ಮ್. ಅದು ನಿಯತ್ತಿಲ್ಲ ಜನಗಳು.
ಹೇಳಿ ಇನ್ಮೇಲಾದ್ರೂನು ಸ್ವಲ್ಪ ಇದ್ರಲ್ಲಿ ಇರಪ್ಪಾ ಅಂತ. ಹಾ.
ಸಿಕ್ಕಾಪಟ್ಟೆ ನೋವುತಪ್ಪ ನನ್ಗೆ. ಅವ್ನ್ ಕಳ್ಸಿರೋ ವಿಡಿಯೋಸ್ ನೋಡಿದ್ರೆ ಗುರು, ಬಾ.
ಹ್ಮ್.
ಈ ಆ ಹುಡುಗಿನೇ ಅವ್ರು ಫಿಸಿಕಲಿ ಮೂವ್ ಆಗ್ತಾ ಇರೋ ವಿಡಿಯೋಸ್ ಎಲ್ಲ ವಿಡಿಯೋ ಮಾಡಿರೋದು ಆ ಹುಡುಗಿನೇ.
ಹ್ಮ್ ಹಾ
ಬೇಡ ಅಂದಾಗೂ ಇಲ್ಲ, ಮದುವೆಗೆ ಮುಂಚೆ ಯಾರು ಸಾಚಗಳೆಲ್ಲ ನಾವೇನ್ ಮಾಡೋದು ಬೇಡವಾ, ನಿನಗೇನು ಗಂಡಸೇ ಅಲ್ವಾ ಅಂತ ಕೇಳವಳೆ.
ಹಾ
ನಾನು ಅದೆಲ್ಲ ಕೇಳಿಸ್ಕೊಂತ ಇದ್ರೆ ಹುಡುಗಿರ ಮೇಲೆ ಇದ್ದಿದ್ದು ಮುಂಚೆಯಿಂದ ನನಗೆ ಅಸಹ್ಯ ಇದ್ದಿದ್ದು ಅಸಹ್ಯ ಆಗೋಯ್ತು ಇವಾಗ.
ಆ, ನೋಡಿ ಇವ್ರು ಒಬ್ಬರು ಮಾಡೋದ್ರಿಂದ ಅಲ್ಲ ಏನಿದೆ.
ಇಲ್ಲ, ಏನ್ ಈ ತರ ಇಷ್ಟೊಂದು ವರ್ಸ್ಟ್ ಆಗಿರ್ತಾರ?
ಹ್ಮ್ ನೋಡು ಮಚ್ಚ, ನನ್ಗೇನೆ ಇವಾಗ ಹುಡ್ಗಿ ಕಾಸ್ ನಿನ್ ಹತ್ರ ಏನಿದೆ ಅಂತ ಕೇಳಿದ ತಕ್ಷಣ ನಂಗ್ ಎಷ್ಟು ಕೋಪ ಬಂತು ಗೊತ್ತಾ?
ಮತ್ತೆ ಹುಡುಗಿ ಸಿಟಿಯಲ್ಲಿ ಬೆಳೆದಿಲ್ಲ, ಪ್ಯೂರ್ ಹಳ್ಳಿಯಿಂದ ಬಂದಿರೋದು ಹುಡುಗಿ ಇವಳು.
ಹ್ಮ್ ಹ್ಮ್ ಹ್ಮ್
ಪ್ಯೂರ್ ಹಳ್ಳಿ. ಆ ಇವನ್ ಸಿಟಿಯಲ್ಲಿ ಬೆಳೆದಿರೋದು ಪಾಪ.
ಹ್ಮ್
ಪ್ಯೂರ್ ಹಳ್ಳಿ ಹುಡುಗಿನ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಲವ್ ಮಾಡಿದ್ರೆ ಎಂಟು ವರ್ಷದಿಂದ ಇವಳು ನೋಡಿದ್ರೆ ಥರ್ಡ್ ಕ್ಲಾಸ್ ತರ ಆಡೋಳೆ.
Third class and four twenty ಮುಂಡೆ ಆಗ್ಲಿ. ನೀನಾಗಿದ್ ನೀನ್ ಮುಖ ಬ್ಲರ್ ಮಾಡ್ಬಿಟ್ಟಿದ್ಯಾ ಮಾಡ್ಕೊಡು.
ಏನ್ ವರ್ಸ್ಟ್ ಅಂತ.
ಎಷ್ಟು ಜನ ಕಮೆಂಟ್ಸ್ ಹಾಗೆ ಹೇಳಿದ್ದಾರೆ ನೋಡು, ಮುಖ ಬ್ಲರ್ ಇಂಥವ್ರ ಮಾನ ಮರ್ಯಾದೆ ತೆಗಿಬೇಕು ಅಂತ.
ನಾವು ಸುಮ್ಮನೆ ಯಾಕೆ ಹೆಣ್ಮಕ್ಳು ವಿಚಾರದಲ್ಲಿ
ಪಾಪ ಅವಾಗ ಎಷ್ಟು ನೋವಾಗಿರ್ತೈತೆ ಆ ಹುಡ್ಗನ್ಗೆ.
ನೋವಲ್ಲ. ಆ ತ್ರೀ ಟೈಮ್ಸು ಸೂಸೈಡ್ ಅಪ್ ಅಟೆಂಪ್ಟ್ ಮಾಡಿಕೊಂಡು ಲಾಸ್ಟಿಗೆ ನನ್ನನ್ನು ಅಪ್ರೋಚ್ ಮಾಡವನೆ.
ಹ್ಮ್
ನಾನು ಆಮೇಲೆ ಪಾಪ ಹೇಳ್ದೆ, ಹೇಳೋ ರೀತಿನಲ್ಲೆಲ್ಲ. ಅಯ್ಯೋ, ನನಗೆ ಇದಕ್ಕೆ ನನಗೆ ಅಸಹ್ಯ ಆಗ್ಬಿಟ್ಟಿರೋದು ಹುಡುಗಿರ ಮೇಲೆ. ಈ ಒಂದಲ್ಲ ಮಚ್ಚ, ಎಷ್ಟು ಕೇಸುಗಳು. ಸರ್ ನನಗೆ ಹಿಂಗೆ ಅನ್ಯಾಯ ಆಗ್ಬಿಟ್ಟೈತೆ ಸರ್, ಹಿಂಗೆ ಅನ್ಯಾಯ. ಆ ಹುಡುಗಿರ ಹತ್ರ ಡೈರೆಕ್ಟಾಗಿ ನಾನು ಮಾತಾಡಿದ್ರೆ
ಹಾ
ಅವನಿಗೂ ಆಸೆ ಇತ್ತು, ನನಗೂ ಆಸೆ ಇತ್ತು, ಇಬ್ಬರು ತೀರ್ಸ್ಕೊಂಡ್ವಿ, ಅದ್ರಲ್ಲಿ ಏನಿದೆ, ಇರಬೇಕು ಅಂತ ಏನಾದ್ರು ಎಲ್ಲಾದ್ರೂ ರೂಲ್ ಐತಾ ಅಂತ ಕೇಳ್ತಾರೆ ಹುಡುಗಿರು.
ಹಾ ಹಾ ಸರಿ, ತೀರ್ಸ್ಕೊಂಡವ್ರು ಅವನ್ಗೇನಾದ್ರು ಏನ್ ಕೊಟ್ಬಿಟ್ಟು ತೀರ್ಸ್ಕೊಂಡ್ರಂತೆ?
ನಾನು ಕೊಟ್ಟಿದ್ದೀನಲ್ಲ ನನ್ನ ಸರ್ವಸ್ವನ.
ಅಲ್ಲ ಅಲ್ಲ, ಅಂತವ್ರು ತೀರ್ಸ್ಕೊಂಡವ್ರು ದುಡ್ಡು ಕೊಡ್ಬೇಕು. ಯಾಕಂದ್ರೆ ಆ ಹುಡ್ಗನ್ ಲೈಫ್ ಆದ್ರೂ ಇದಾಗ್ತಾ ಇತ್ತು.
ಹ್ಮ್
ಪಾಪ ಇವಳ್ಗೋಸ್ಕರ ಅವನ್ ಖರ್ಚು ಮಾಡ್ಕೊಂಡು ಅವನ್ ಸಾಲ ಮಾಡ್ಕೊಂಡು.
ಅಚ್ಚಿ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಇದು ಬಿಸ್ನೆಸ್ ಆಗ್ಬಿಟ್ಟೈತೆ ಸೀರಿಯಸ್ ಆಗಿ.
ಹ್ಮ್ ಮಚ್ಚ.
ಸೆಕ್ಸ್ಗೋಸ್ಕರ ಪ್ರೀತಿನ ಯೂಸ್ ಮಾಡ್ಕೊಂತಾರೆ. ಅಯ್ಯೋ ಸೀರಿಯಸ್ ಆಗಿ ಹೇಳ್ತೀನಿ, ನಮ್ಮ ಅಪ್ಪ ನಮ್ಮ ಅಮ್ಮ ಆಗ್ಲಿ, ನಮ್ಮ ಅಜ್ಜ ಅಜ್ಜಿ ಆಗ್ಲಿ, ಯಾರು ಈ ತರ ಮಾಡಿಲ್ಲಪ್ಪ.
ಹ್ಮ್ ಯಾ
ನಾನು ಅವ್ರು ತಪ್ಪು ಮಾಡಿದ್ರು ಅವ್ರದ್ದು ತಪ್ಪು ಅಂತಾನೆ ಹೇಳ್ತೀನಿ.
ಹ್ಞೂ ಮಚ್ಚ. ಥೂ, ಇವಾಗಂತೂ ಎಷ್ಟು ಕೆಟ್ಟದ್ ಇದಾಗ್ಬಿಟ್ಟೈತಿ ಇದೊಂದು.
ಥು. ಅವನು ಏನಂದ ಗೊತ್ತಾ ಲಾಸ್ಟ್ಗೆ, ಸರ್ ಇನ್ ಇವಾಗ ನಾನು ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹ
ಹುಡ್ಗಿರ್ ಮೇಲೆ ಇದ್ದಿದ್ ನಾನು ಮುಂಚೆ ಅನ್ಕೊಂತ ಇದ್ದೆ ಹುಡ್ಗಿರ್ ಸರಿ ಇಲ್ಲ, ಬಟ್ ಇವಳು ದೇವ್ರಿಗಿಂತಾನೆ ಅಲ್ಲ ಅನ್ಕೊಂಡಿದ್ದೆ, ದೇವ್ರು ಅನ್ಕೊಂಡಿದ್ದೆ, ಇವಳು ಇದೆ ಅಂತ ಬುದ್ಧಿ ತೋರಿಸ್ಬಿಟ್ಲು.
ಎಲ್ಲಾ ಹುಡ್ಗಿರ್ ತರ ಅಲ್ಲ.
ಅವ್ನು ಹೇಳವ್ ನೋಡು, ಎಲ್ಲಾರ್ನು ಅನ್ಕೊಂಡಿದ್ದೆ, ನೀನು ಹಿಂಗ್ ಅನ್ಕೊಂಡಿರ್ಲಿಲ್ಲ ಅಂತ ಅವನು ಮೆನ್ಷನ್ ಮಾಡವನೆ.
ಹ್ಮ್ ಹ್ಮ್ ಹ್ಮ್
ಹಂಗ ಅನ್ಬಿಟ್ಟು ಸರ್ ಇವಾಗ ನನ್ಗೆ ಯಾವ ಹುಡ್ಗಿ ಮೇಲೇನು ನಂಬಿಕೆ ಹೋಗ್ಬಿಟ್ಟೈತೆ ಸರ್, ನಾನೂ ಪ್ಲೇ ಬಾಯ್ ಆಗ್ಬಿಡ್ತೀನೇನೋ ಹಂಗೆ ಅಂತವನೆ. ಅಂದ್ರೆ ಈ ತರ ಮಾಡಿದ್ರೆ ಹುಡುಗರು ಜೆನ್ಯೂನ್ ಆಗಿ ಲವ್ ಮಾಡಿರ್ತಾರೆ, ಅವಾಗ ಏನಾಗ್ತಾರೆ, ಪ್ಲೇ ಬಾಯ್ ಆಗ್ತಾರೆ.
ಹ್ಮ್ ಹ್ಮ್
ಅವಾಗ ಹುಡುಗರ್ನು ಬೈಯೋದು.
ಹ್ಮ್ ಅದೇ.
ಒಬ್ರು ಯಪ್ಪ.
ಹ್ಞೂ ಮಚ್ಚ, ದೇವ್ರನೆಗೂ ಹುಡುಗ್ರು ಹಾಳಾಗ್ತಿರೋದು ಬೇರೆ ಹುಡುಗ್ರಲ್ಲ, ಹಾಳ ಹುಡುಗಿರ್ನ ಹುಡುಗ್ರಲ್ಲ ಹಾಳ್ ಮಾಡ್ತಿರೋದು. ಹುಡುಗಿರು ಹುಡುಗರು ಅವ್ರ ಹಾಕೋ ಬಟ್ಟೆ ಯಾವ ಯಾರ್ಗೆ ಆಗ್ಲಿ ಇವಾಗ ಹೆಂಗ್ ಬಿಟ್ಕೊಂಡ್ ಬಂದ್ ಹಾಕೊಂತಾರೆ.
ಇಲ್ಲ ಮಚ್ಚ. ಹ್ಮ್ ಹ್ಮ್
ಯಾವ್ದೇ ಹುಡ್ಗನ್ಗಾಗ್ಲಿ ನೋಡಿದ್ರೆ ಏನೋ ಒಂಥರ ಫೀಲ್ ಬರ್ತೈತೆ.
ಹ್ಮ್.
ಅವಾಗೆ ಅವನ್ ಹಂಗ್ ಮಾಡ್ದ ನೋಡ್ಸ್ಕೊಳೋದಕ್ಕೆ ತಾನೇ ಹಾಕ್ತಾರೆ.
ಅವ್ರ ಏಂತಕ್ ಹಾಕ್ತಾರೆ ಹುಡುಗಿರ್ ಬಟ್ಟೆ ಎಂತಕ್ ಹಾಕ್ತಾರೆ ತಾನೇ? ತಿರ್ಗಾ ಏನಾದ್ರು ನೋಡ್ಬಿಟ್ರೆ, ಓ ನೋಡ್ಬಿಟ್ಟ ನನ್ನ ಅಬ್ಯೂಸ್ ಮಾಡ್ಬಿಟ್ಟ.
ಹ ಅವಾಗ ಅದು ಇದು ಅಂತ ಇದ್ ಮಾಡ್ತಾರೆ. ಮುಚ್ ಎಲ್ಲಾ ಮುಚ್ಕೊಂಡು.
ನೀನೆಲ್ಲ ಮಚ್ಚ ಪ್ರತಿ ನನಗ್ ಗೊತ್ತಿರೋರು ನನ್ನ ಕ್ಲಾಸ್ಮೇಟ್ಸು ಎಲ್ಲಾರು ಹೇಳೋದು ಇದೇನೆ, ಹುಡುಗಿರಿಂದಾನೇ ಹುಡುಗರು ಕೆಡೋದು, ಹುಡುಗಿರಿಂದಾನೇ ಹುಡುಗರು ಕೆಡೋದು ಅಂತ.
ಹ್ಮ್. ದೇವ್ರಣೆಗೂ ಮಚ್ಚ. ಯಾಕಂದ್ರೆ ಇವಾಗ ನೋ ಇವಾಗ ನಾವು ನಾವು ಬಟ್ಟೆ ಹಾಕೊಂಡ್ ಬರ್ತೀವಿ. ಹಾಕೊಂಡ್ ಬಂದಾಗ ನೀವ್ ಹೆಂಗಿರ್ತೈತೆ ಏನಾದ್ರು ಇದ್ ಮಾಡ್ತೀರಾ?
ಹ್ಮ್
ಅದಕ್ ಕೆಡ್ದಾಗ ನಮ್ ಮುಂದೆನೆ ಹಾಕೊಂಡ್ ಹೋಗೋತಾಗ ನೀನ್ ಹೆಂಗ್ ಬೈತೀಯ?
ಹ್ಮ್ ನಾನೇ ಬೈದಿದ್ದೀನಿ.
ಈ ಮುಂಡಕ್ ಬಟ್ಟೆ ಎಲ್ಲ ತಕೊಡೋಣ, ಅಮ್ಮರು ಇದನ್ನೇ ಬೈತಿರ್ತಾರೆ.
ಹ್ಮ್. ಅಯ್ಯೋ, ನನ್ಗೂ ಕೇಳಿ ಕೇಳಿ ನೋಡಿ ನೋಡಿ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ.
ಹ ನನ್ಗೆ ಎಷ್ಟು ಕೋಪ ಬಂದ್ ನಿನ್ ಹತ್ರ ಏನಿದೆ ಅಂತ ನಾನ್ ಮಾಡೋಣ, ನೀನ್ ನನ್ ಸಾಕ್ತೀಯ?
ನಿಜ ಅವನ್. ಹ್ಮ್ ಹ್ಮ್.
ಯಾಕೆ ಇವಳಗ್ ಸಾಕಕ್ಕೆ ಹೋಗ್ತಾ ಇಲ್ವಾ ಅವನನ್ನ? ಲವ್ ಮಾಡಕ್ ಬೇಕಿತ್ತು, ಎಲ್ಲಾ ಮಾಡ್ಸ್ಕೊಂಡ್ ಹೋಗ್ಬೇಕಿತ್ತು.
ಹಾ, ಟ್ರೂ ಲವ್ ಅಲ್ವಲ್ಲ ಅದು.
ಹ್ಮ್
ಟ್ರೂ ಲವ್ ಆಗಿದ್ರೆ ಸಾಕ್ಬೋದಾಯ್ತು, ಟ್ರೂ ಲವ್ ಅಲ್ವಲ್ಲ.
ಹ್ಮ್.
ಹ್ಮ್
ಇಂಥವ್ರನ್ನೆಲ್ಲಾ ದೇವ್ರನ್ನೆಗೂ ಸಾಯಿಸ್ಬಿಡ್ಬೇಕು ಮಚ್ಚ.
ಹ್ಮ್
ನನ್ ಪ್ರಕಾರ ಹುಡುಗರು ಮೋಸ ಮಾಡ್ತಾರ, ಅದ್ರಲ್ಲಿ ಏನೋ ಸುಳ್ಳೇಳಿ ಕುಡ್ಕೊಂಡು ಇಲ್ಲ ಅವಳು ಇವಳ ಹತ್ರ ಹೋಗ್ಕೊಂಡು ಮಾಡೋರ್ಗೆ ಮೋಸ ಮಾಡ್ಲಿ ಒಪ್ಕೊಂತೀನಿ ನಾನ್, ಬೇಡ ಅಂತ ಹೇಳಲ್ಲ.
ಹ್ಮ್ ಹ್ಮ್. ಹೌದು, ಎಷ್ಟು ಜೆನ್ಯೂನ್ ಆಗಿ ಕೇಳ್ಕೊಂತವನೆ, ನಾನು ನೀನ್ ನೀನ್ ನೀನೇ ಬೇಕು ನನ್ಗೆ ಅಂತ.
ಹ್ಮ್ ಹ್ಮ್.
ಆದ್ರೂ ಅವಳಿಗೆ ಅಷ್ಟು ನಿಯತ್ತಿಲ್ಲ. ಅದು ಏನಂದಳು ಗೊತ್ತಾ ಅವ್ರ ಅಮ್ಮ ಹತ್ರ, ಹ್ಮ್, ನಮ್ಮ ಮನೇಲಿ ನನ್ಗೆ ಹುಡುಗನ್ ನೋಡ್ತವ್ರೆ ಅಂತ.
ಎಷ್ಟು ಎಷ್ಟು ಚೆನ್ನಾಗಿ ಹೇಳ್ಬಿಟ್ಟವಳು ನೋಡು. ಹ್ಮ್.
ಅವನ್ನ ಬಿಟ್ಬಿಟ್ಟು ಇನ್ನೊಬ್ಬನ ಯಾರನ್ನೋ ಮಾಡೋದಕ್ಕೆ ಕಾಲ್ ಡೀಟೇಲ್ಸ್ ಅಂದ್ರೆ ಅರುಣ್ ಅಂತಪ್ಪ.
ಅದ್ಯಾರೋ ಅರುಣ್ ಅಂತ. ಅವನ್ಗೆಂಗ್ ಗೊತ್ತಾಯ್ತು?
ಅವನು ಗೊತ್ತಿಲ್ಲ ಇನ್ನ ಇವನ್ನೊಂದ್ ಇವನ್ನ ಲವ್ ಮಾಡ್ತಾ ಇರೋದು ಅಂತ. ಬಟ್ ಫ್ರೆಂಡ್ಸ್ ಹೇಳ್ತಾರಲ್ಲ ನಿಮ್ ಹುಡುಗಿ ಅಲ್ಲಿದ್ಲು ಇಲ್ಲಿದ್ಲು ಅಂತ, ಅವಾಗೂ ನಂಬಿಲ್ಲಂತೆ.
ಹ ಹ್ಮ್
ನನ್ ಅಂದ್ರೆ ಲವ್ ಮಾಡ್ ಚೆನ್ನಾಗಿರೋ ಹುಡುಗಿನ ಲವ್ ಮಾಡ್ತಿದೀನಿ ಅಂತ ಹೊಟ್ಟೆ ಅವ್ರಿಗೇನೋ ಹೇಳ್ತವ್ರೆ ಅನ್ಕೊಂಡ್ಬಿಡು ಸೈಲೆಂಟ್ ಆಗ್ಬಿಟ್ಟವನು ಇವನು. ಇವನು ಡೈರೆಕ್ಟ್ ಆಗಿ ನೋಡಿದ್ಮೇಲೆ ಮಾಲಲ್ಲಿ ಇವರು ಬರ್ತಾರೆ ಹಳ್ಳಿಗಳಿಂದ, ಓದಕ್ ಬರ್ಬೇಕು ಓದಕ್ ಬರ್ಬೇಕು ಓದ್ಬೇಕು, ಕೆಲ್ಸಕ್ಕೆ ಬರ್ಬೇಕು ಬರ್ಬೇಕು ಹೋಗ್ಬೇಕು.
ಹ್ಮ್.
ಅದನ್ನ ಬಿಟ್ಟು ಸಿಟಿನಲ್ಲಿ ಹುಡುಗರ್ನ ಯಾರನ್ನೋ ಪಟಾಯಿಸ್ಕೊಂಡು ಅವ್ರು ಹಂಗವ್ರೆ ಹಿಂಗವ್ರೆ ಅನ್ಕೊಂಡು ಸಿಟಿನಲ್ಲಿ ಬೆಳೆದಿರ್ತಾನೆ, ಸಿಟಿನಲ್ಲಿ ಹುಟ್ಟಿದ್ದಾನೆ ಅಂದ್ಬಿಟ್ಟು ಅವ್ರ ಲೈಫ್ ಹಾಳು ಮಾಡಿ ಇವ್ರೇನೋ ಜೂಟ್ ಹೇಳ್ಬಿಡ್ತಾರೆ.
ಏನೋ ಅದೇ ಏನೋ ಇಟ್ಬಿಟ್.
ಇಲ್ಲ ಅನ್ಭೋಗ್ಸೋದ್ ಕಷ್ಟ.
ಹ್ಮ್.
ಮೂರ್ ತಿಂಗಳಿಂದ ಊಟ ಇಲ್ಲ, ನಿದ್ದೆ ಇಲ್ಲ, ಮನೇಲಿ ಏನೂ ಗೊತ್ತಿಲ್ಲ.
ಎಷ್ಟ್ ಕಷ್ಟ ಆಗ್ತೈತೆ ಅಲ್ಲ ಹುಡ್ಗನ್ಗೆ.
ಹ್ಮ್. ನರ್ಕಾನೇ ನೋಡ್ಬಿಟ್ಟವನಂತೆ ಪಾಪ ಅವನು.
ದುರಂಕಾರದ್ದು.
ಹ್ಮ್. ಅಯ್ಯೋ, ಹುಡುಗಿರ್ ಸರಿದಿದ್ ಯಾಕೆ ಬಾ ಮಚ್ಚಿ.
ಹ್ಮ್ ಮಚ್ಚ, ದೇವ್ರನೆಗೂ ಅದೇ ತಪ್ಪು. ಮ- ಎಲ್ಲಾರು ಹುಡುಗರ್ ಮೇಲೆ ನೋಡ್ಸ್ತಾರೆ.
ಹ್ಮ್ ಹ್ಮ್.
ಬಟ್ ನಾನ್ ಅದನ್ನ ನೋಡ್ಸಲ್ಲ ಮಚ್ಚ. ಯಾಕಂದ್ರೆ ನಾನು ಒಂದ್ ಲವ್ವರ್ ಆಗಿ ಲವ್ ಮಾಡ್ ಮದ್ವೆ ಆಗಿ.
ನೀನೆಲ್ಲ ನೀನೇ ಅಲ್ಲ ಆಯ್ತಾ. ಹ್ಮ್. ನೀನೆಲ್ಲ ಇವಾಗ ನೀನು ಟ್ರೂ ಆಗಿ ಲವ್ ಮಾಡಿ ನೀನು ಇವಾಗ ನೀನು ಮದುವೆ ಆಗಿದ್ದೆ ತಾನೆ, ಶಿಸ್ತಾಗಿ ಮದುವೆ ಆಗಿದೆ, ಮಜಾ ಮಾಡ್ತಾ ಇದೀಯ ತಾನೆ, ಆರಾಮಾಗಿದೀಯ ತಾನೆ.
ಹ್ಮ್ ಹ್ಮ್.
ಹಾ, ಹಂಗಿರೋದಕ್ಕೇನು?
ಮತ್ತೆ ನನ್ಗೆ ಕಷ್ಟ ನೋಡ್, ನಿನ್ಗೆ ಗೊತ್ತು ನಾನು ಇರೋದ್ ಬಾಡಿಗೆ ಮನೆಯಲ್ಲಿ ಅಂತ. ಎಷ್ಟು ಕಷ್ಟ ಐತೆ. ಹಣ ಯಾವತ್ತೂ ಬರಲ್ಲ, ಬರೋದೇನೇಳೋ ಪ್ರೀತಿ ಒಂದು ಗುಣ.
ಹ್ಮ್.
ಎಲ್ಲ ನನ್ಗೆ ಗೊತ್ತಿರೋ ನಮ್ಮ ಕ್ಲಾಸಲ್ಲಿರೋ ಆಂಟೀಸ್ ಆಗಲಿ, ನನ್ನ ಕೊಲೀಗ್ಸ್ ಆಗಲಿ ಎಲ್ಲ ಹೇಳೋದಿಷ್ಟೇ, ಈ ಹುಡುಗಿರಿಂದನೇ ಹುಡುಗರು ಕೆಡ್ತಾ ಇರೋದು, ಹುಡುಗಿರಿಂದನೇ ಹುಡುಗರು ಕೆಡ್ತಾ ಇರೋದು, ಹುಡುಗಿರಿಂದ ಅಂತೆ.
ಹ್ಮ್. ಹ್ಮ್ ಮಚ್ಚ, ನನ್ಗೆ ಇದ್ ಕೇಳ್ ಮಾತ್ರ ಸಖತ್ ನನ್ಗೆ ನೋವಾಗೋಯ್ತು.
ನನ್ಗೆ ಅವನ ಸ್ಟೋರಿ ಹೇಳ್ತಾ ಇದ್ರೆ ಕರಳೆಲ್ಲ ಕಿತ್ಕೊ ಬಂತು ನನಗೆ ನಿಜ.
ಹ್ಮ್
ಬಟ್ ನಾನು ನಾನು ಎಕ್ಸ್ಪ್ರೆಸ್ ಮಾಡಬಾರ್ದಲ್ವಾ, ಅದಕ್ಕೆ ಎಕ್ಸ್ಪ್ರೆಸ್ ಮಾಡಿಲ್ಲ ಅವನ ಮುಂದೆ, ಸುಮ್ಮನೆ ಇದಾಗ್ತಾನೆ ಅಂತ.
ಹ್ಮ್.
ನನಗೆ ಸೀರಿಯಸ್ ಆಗಿ ಅಪ್ಪ ಹೇಳ್ಕೊಳಕ್ಕಾಗಲ್ಲ, ಹಂಗಿತ್ತು ಸಿಚುವೇಶನ್.
ಮಾಡ್ಬಾರ್ದು. ನೀನ್ ಎಕ್ಸಾಂಪಲ್ ನನ್ನನ್ನೇ ಕೊಟ್ಬಿಡ್ಬೇಕಿತ್ತು ಅಲ್ಲಿ.
ಇಲ್ಲ, ನಾನು ಕೆಲವೊಂದು ನನ್ನ ಮಾನಸ್ದು ಕೊಡ್ತೀನಿ, ಮತ್ತು ಅವನ ಲೈಫಲ್ಲೂ ಅವಳು ಹಾಳು ಮಾಡಿದ್ಲಲ್ಲ ಅವನ ಲೈಫ್ನ.
ಹ್ಮ್ ಹ್ಮ್
ಅದು ಇನ್ನೂ ಹೇಳಿಲ್ಲ ಸ್ಟೋರಿ, ಅವನದು ಹೇಳಬೇಕು ಮಚ್ಚ, ಇವಾಗ ಬೇಡ, ಒಂದು ಟೂ ಮಂತ್ಸ್ ಆಗಲಿ ಆಮೇಲೆ ಹೇಳು ಅಂತ ಹೇಳೋನು ಪಾಪ.
ಹ್ಮ್
ಅವನು ಪಾಪ ನಾನಿಲ್ಲ ಅಂದಿದ್ರೆ ಅವನು ಹೋಗ್ಬಿಡ್ತಾ ಇದ್ದ ಡಿಪ್ರೆಷನ್ಗೆ.
ಹ್ಮ್. ಇಲ್ಲ ನೋಡು ಮಚ್ಚ, ಇಂತ ಹುಡ್ಗಿರ್ ಇದ್ಬಿಟ್ರೆ ಅಷ್ಟೇ.
ಹ್ಮ್
ಬಿಡ್ಬೇಕಾದ್ರೆ ಒಂದ್ ಇದ್ರಾಗ್ಲಾದ್ರೂ ಇರ್ಬೇಕು.
ಹ್ಮ್
ಅಲ್ಲ, ನಿಂತಾಗ ದುಡ್ಡಿಲ್ಲ ಅಂತ ಹೇಳ್ತಿದ್ದಾಳೆ.
ಅಲ್ಲ, ಮತ್ತೆ ಎಂಟು ವರ್ಷದಿಂದ ಏನು ಅವನ ಹತ್ರ ಮಲಗಕ್ ಮಾತ್ರ ಅವ್ನು ಬೇಕಾಗಿತ್ತ ಅಂತ.
ಹಾ, ಅದೇ ದುಡ್ಡಿಲ್ಲ ಅಂತೆ ದುಡ್ಡು.
ನಿನ್ನ ಹತ್ರ ಏನೈತೆ, ನಾನು ಹೆಂಗ್ ಸಾಕ್ತೀಯ? ನೀನ್ ಬರೋ ಸಂಬಳ ನಿನ್ ಸಾಲಕ್ಕೆ ಅಂದ್ರೆ ಸಾಲ ಮಾಡಿರೋದು ಇವಳಿಗೋಸ್ಕರ ತಾನೆ.
ಹ್ಮ್. ಅಪ್ಪ, ಇವಾಗ ನಮ್ದು ಎಷ್ಟು ಸಾಲ ಇದೆ ಹೇಳು? ನಾನ್ ಇವಾಗ ಎಷ್ಟ್ ಸಾಲ ಐತೆ ಅದನ್ನೆಲ್ಲಾ ಸಾಲ ಅನ್ಕೊಂಡು ಹಿಂಗ್ ಸಾಲ ಸಾಲ ಆಗಿದ್ ನಮ್ಮಿಂದಾನೆ.
ಹ್ಮ್. ನಮ್ಮಿಂದನಲ್ಲ, ನಿನ್ನಿಂದ.
ಅದು ನನ್ನಿಂದಾನೆ.
ಹ್ಮ್.
ನನ್ಗೆ ಹಾಸ್ಪಿಟ್ಲ್ಗೆ ಇಟ್ಟಿರಿ ಅಂದ್ರೆ ನಮ್ ಸಾಲನೇ ಆಗ್ತಿರ್ಲಿಲ್ಲ ಫಸ್ಟ್ ಆಫ್ ಆಲ್.
ಮತ್ತೆ ನೀನ್ ಮೆಂಟ್ಲ್ ಮೆಂಟ್ಲ್ ತರ ಏನೇನೋ ಮಾಡ್ಕೊಂಡೆ ಏನೇನೋ ಮಾಡ್ಕೊಂಡೆ. ಅವನು ಹಂಗೆ ಮಾಕ್ ಮಾಡ್ಕೊಂಡಿರೋದು.
ಹ್ಮ್
ಬಟ್ ಅವ್ನು ಚೆನ್ನಾಗಿ ನೀರು ಕುಡಿಸಿದ್ಮೇಲೆ ಸರಿ ಹೋಗೈತೆ ಎಲ್ಲ.
ಹ್ಮ್. ಏನ್ ಹುಡ್ಗಿನೋ, ನಂಗ್ ಕೋಪನೇ ಬರ್ತೈತೆ ಅವಳು ನೋಡ್ತೀರ. ಅವಳ ಫೋಟೋನ ಬ್ಲರ್ ಮಾಡ್ಬಿಟ್ಟಿದ್ಯಾ ನೀನು. ಕಳ್ಸು ಮಚ್ಚ ನಂಗೆ ಅವಳ ಫೋಟೋ.
ಕಳಿಸ್ತೀನಿ. ಏನ್ ಗೊತ್ತಾ, ಆಸ್ ಎ ಜರ್ನಲಿಸಮ್ ಸ್ಟೂಡೆಂಟ್ ಆಗಿ, ಆಸ್ ಎ ಸೈಕಾಲಜಿಸ್ಟ್ ಆಗಿ ನಾನು ಆ ಥರ ಮಾಡಬಾರ್ದು ಅಷ್ಟೇನೆ ಅದಕ್ಕೆ.
ಹಾ. ಹ್ಮ್.
ಹ್ಮ್.
ಅದು ನೀನ್ ಮಾಡಿರೋದು ಕರೆಕ್ಟೇ. ಯಾವ ಹುಡ್ಗಿ ಲೈಫ್ ಇವ್ನ್ಗಳೈತಿ, ಇನ್ನೊಬ್ರ ಹತ್ರ ಚೆನ್ನಾಗಾದ್ರೂ ಇರ್ಲಿ ಅಂತ. ಅದೇ ನೋಡ್ತಿ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ.
ಅದು ನಾವು ಮಾನವೀಯತೆ ನೋಡ್ತೀವಿ, ಹಾಕಂಗಿದ್ರೆ ನಾನು ಹಾಕ್ಬಿಡ್ತಾ ಇದ್ದೆ.
ಹ್ಮ್
ಬಟ್ ನನ್ನ ಪ್ರೊಫೆಷನಲ್, ನಾನು ನನ್ನ ಎಥಿಕ್ಸ್ ನಾನು ಬಿಟ್ಕೊಡಬಾರ್ದು ಅಂದ್ಬಿಟ್ಟು ಬಿಟ್ಕೊಟ್ಟಿಲ್ಲ. ಇಲ್ಲಾಂದರೆ ಅವಳು ಮಾನ ಮರ್ಯಾದೆ ತೆಗಿಯೋದು ಎಷ್ಟೊತ್ತು.
ಹ್ಮ್. ಎಷ್ಟೊತ್ತು ಇಲ್ಲ ಮಚ್ಚ.
ಹ್ಞೂ, ಅದಕ್ಕೇನೆ ಸುಮ್ಮನೆ ಯಾಕೆ ಅವಳು ಒಂದು ಹುಡುಗಿ ಅಂತ ನಾವು ನೋಡ್ತೀವ, ಬಟ್ ಹುಡುಗಿರ್ ನೋಡಲ್ವೇ, ಅವನು ಹೆಂಗಾದ್ರೂ ಹಾಳಾದ್ರೆ ನನಗೇನು ಅಂತಾರೆ.
ನೋಡಲ್ಲ.
ಹೆಂಗೆ ಜನ.
ಅಷ್ಟೇ ಅಷ್ಟೇ.
ಅಯ್ಯೋ ಬಿಡು ಮಚ್ಚ, ಈ ಹುಡುಗಿರ್ ಏನ್ ಗೊತ್ತಾ, ಅಪ್ಪ ಅಮ್ಮನ ಹತ್ರ ಹೇಳುವಾಗ, ಅಪ್ಪ ಅಮ್ಮನ ಹತ್ರ ಲವ್ ಮಾಡುವಾಗ ಹೇಳಲ್ಲ.
ಎಷ್ಟು.
ಆ ಆ ಹುಡುಗನ ಹತ್ರ ಮಲ್ಕೊಂಡು ಸೆಕ್ಸ್ ಮಾಡ್ಕೊಳುವಾಗ ಅಪ್ಪ ಅಮ್ಮನ ಹತ್ರ ಹೇಳಲ್ಲ.
ಹ್ಮ್
ಅವನ ಹತ್ರ ಹಾ ಅವ್ರ ತಿರುಗ್ಲಾಡೋವಾಗ ಕಣ್ಣು ಮುಚ್ಚಿ ಎಲ್ಲ ತಿರುಗ್ಲಾಡೋವಾಗ ಆ ಮಾಲು ಅಲ್ಲಿ ಇಲ್ಲಿ ಎಲ್ಲ ಕರ್ಕೊಂಡೋಗ ಅಪ್ಪ ಅಮ್ಮನ್ ಗೊತ್ತಾಗಲ್ಲ.
ಅವಾಗ ಅಪ್ಪ ಅಮ್ಮ ಏನ್ ನೆನಪ್ ಬರಲ್ಲಪ್ಪ. ಅವಾಗ ಅಪ್ಪ ಅಮ್ಮ ನೆನಪ್ ಬರಲ್ಲ. ಇನ್ನೊಬ್ಬನ್ ಸಿಕ್ಕಿದ ತಕ್ಷಣ ಅಪ್ಪ ಅಮ್ಮನ್ ನೆನಪ್ ಬಂದ್ಬಿಡ್.
ಸಿಕ್ಕಿದ ತಕ್ಷಣ ಅಮ್ಮ ನೆನ್ಪು ಬಂದ್ಬಿಡ್ತಾರೆ. ಅವಾಗ ಏನಂತಾರೆ, ಮತ್ತೆ ನಾನು ಅಂದ್ರೆ ಇವಾಗ ಅಪ್ಪ ಅಮ್ಮನ್ಗೆ ಬೇಜಾರಾಗಲ್ವಾ, ಅಪ್ಪ ಅಮ್ಮಂಗೆ ನೋವು ಮಾಡೋಕ್ಕಾಗುತ್ತಾ ಅಂತೆ.
ಪಾಪ.
ಮುಂಚೆ ಮಲಗ್ದಾಗ ಯಾಕೆ ಹೇಳಿಲ್ಲ ಅಪ್ಪ ಅಮ್ಮನಿಗೆ, ಅಪ್ಪ ನಾನು ಈ ಥರ ಹೋಗ್ಬಿಟ್ಟು ಮಲಗ್ತಾ ಇದ್ದೀನಿ ನಮ್ಮ ಹುಡುಗನ ಹತ್ರ, ಈ ಥರ ಹುಡುಗನ ಹತ್ರ ಹೋಗಿ ಮಲ್ಕೊಂತಾ ಇದ್ದೀನಿ, ಸೆಕ್ಸ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಬೇಕಿತ್ತು.
ಹ್ಮ್ ಹೇಳ್ಬೋದಿತ್ತಲ್ವಾ.
ಅದನ್ನಿಲ್ಲ ಇವರು ತೀಟೆ ತೀರ್ಸ್ಕೊಬೇಕು.
ಇವ್ರು ಮಜಾ ತಕೊಬೇಕಲ್ಲ ಮಚ್ಚ.
ಹಾ, ಮಜಾ ತೀರ್ಸ್ಕೊಳಕ್ಕೆ ಇನ್ನೊಂದು ಲೈಫ್ ಹೆಂಗೆ ಹಾಳಾದ್ರೂ ಪರವಾಗಿಲ್ಲ, ಇವ್ರು ಚೆನ್ನಾಗಿರ್ಬೇಕು.
ಇವಾಗ ಹಳೇದಾಗೋಯ್ತು ಒಂದು, ಇನ್ನೊಂದ್ ಯಾವನ್ ಹತ್ರ ಇನ್ನೊಬ್ನ ಹತ್ರ ಮಜಾ ತಕೊಳೋದ್ ಬೇಡ್ವಾ?
ಇವನ್ ಮೂರನೇವನು ನಾಲ್ಕನೇವನು ಇವಾಗ ಸಿಕ್ಕಿರೋನು.
ಹ್ಮ್ ಎಲ್ಲಾರ ಹತ್ರ ಆಯ್ತು, ಇವಾಗ ಇನ್ನೊಬ್ಬ ಹೆಂಗೋ ದುಡ್ಡಿರೋನ್ ಸಿಕ್ಕಿದಾನೆ.
ಹ್ಮ್ ಇವನಾದ್ರೂ ಎಕ್ಸ್ಕ್ಯೂಸ್ ಕೊಟ್ಟವನಂತೆ ಪಾಪ.
ಅವನ್ ಸರಿಯಾಗಿ ಇರ್ತಾನೆ ನೋಡು ಮಚ್ಚ.
ಈ ಅವನಿಗೆ ಗೊತ್ತಾಗಬೇಕು.
ಅವನ್ ಅರ್ಧಕ್ಕೆ ಬಿಟ್ಬಿಟ್ಟು ಹೋಗೋದು ನೋಡ್ಕೊ, ಇವತ್ ಹೇಳ್ತಿದ್ದೀನಿ.
ಹಂಡ್ರೆಡ್ ಪರ್ಸೆಂಟ್ ಅವನು ಅಷ್ಟೇನೆ, ಅದಕ್ಕೋಸ್ಕರನೇ ಮಾಡ್ತಾ ಇರೋದು. ಅವನಿಗೆ ಗೊತ್ತಾದ್ರೆ ಅವನು ಇಕ್ಬಿಟ್ಟು ಹೋಗ್ತಾನೆ.
ಅರ್ಧಕ್ಕೆ ಅವನೆಲ್ಲಾ ಮುಗಿಸ್ಬಿಟ್ಟು ನನ್ಗನ್ಸಿತ್ ಅವ್ನ್ ಪ್ರೆಗ್ನೆಂಟ್ ಮಾಡ್ಬಿಟ್ ಬಿಟ್ಬಿಟ್ಟು ಹೋಗ್ಬೇಕು ಮಚ್ಚ, ಅವಾಗ ಈ ಮುಂಡೆ ಸಾಯ್ಬೇಕು.
ಎಷ್ಟು ಹೊಟ್ಟೆ ಉರಿದೆ ಗೊತ್ತಾ, ಅವನು ಎಷ್ಟು ಚೆನ್ನಾಗಿ ಅವನೇ ಗೊತ್ತಾ, ಇನ್ನೋಸೆಂಟ್ ಆಗಿ. ನನಗೆ ಏನಪ್ಪ ಇಷ್ಟೆಲ್ಲ ಹುಡುಗರು ಚೆನ್ನಾಗಿದೆ ಇದೆಲ್ಲ, ಅವಳು ಕೋಮಿ ಬೇಡ ಬಿಡು ಹೇಳೋದು ಹಂಗ ಅವಳೆ.
ಹ್ಮ್
ಅವ್ನು ನೋಡಿದ್ರು ಎಷ್ಟು ಹೀರೋ ಇದ್ದಂಗೆ ಅವನೇ ಗುರು.
ಹ್ಮ್
ನಾನು ಬೈದೆ, ಅಲ್ಲ ಕಣ್ರೋ ಏನ್ರೋ ಬಂದಿದೆ ನಿಮಗೆ, ಯಾಕ್ರೋ ಈ ಲವ್ ಎಲ್ಲ ಮಾಡ್ತೀರ ಅಂತನೂ ಅಂದೆ. ಸರ್ ನಾನು ಮೋಸ ಮಾಡ್ಬಿಟ್ಲು, ಅವಳೇ ಪ್ರಪೋಸ್ ಮಾಡ್ಕೊಂಬಂದಿದ್ದು ಅವಳೇ ಸರ್, ಎಲ್ಲ ಸ್ಕ್ರೀನ್ ಶಾಟ್ ಎಲ್ಲ ಕಳ್ಸೋನು ನನಗೆ.
ಹಾ
ಮಲಗಿರೋದು, ಅವಳು ಟೆಕ್ಸ್ಟ್ ಮಾಡಿರೋದು, ಅವಳು ಇಬ್ಬರು ಮಂಚದ ಮೇಲೆ ಮಲಗಿ ಸೆಕ್ಸ್ ಮಾಡಿರೋ ವೀಡಿಯೋಸ್ ಎಲ್ಲ ನಾನು ಅಂದೆ, ನೋಡ್ಕೊಂಡ್ರೋ ಇವೆಲ್ಲ ಸೆಂಡ್ ಮಾಡಬೇಡಿ, ನನ್ನ ನನಗೆ ಇಷ್ಟನೂ ಆಗಲ್ಲ, ನನ್ನ ನನ್ಗೆ ಅಷ್ಟು ಪೇಷನ್ಸು ಇಲ್ಲ, ನನ್ಗೆ ಇರಿಟೇಟ್ ಆಗಿಬಿಡುತ್ತೆ, ಇವಾಗೇ ನನ್ಗೆ ಹುಡುಗಿರ್ ಕಂಡ್ರೆ ಆಗಲ್ಲ, ಇದ್ದಿದ್ದು ಮಾಡಿಬಿಟ್ರಿ ಅಂತಂದೆ. ಫಸ್ಟ್ ಅದನ್ನೆಲ್ಲ ಡಿಲೀಟ್ ಮಾಡು ಅಂತಲೇ ಹೇಳಿದೆ.
ಹ್ಮ್
ಹ್ಞೂ ಅದನ್ನ ಇಟ್ಕೊಂಡು ನೋಡ್ಕೊಂಡು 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 ತಾನೆ ಮತ್ತೆ ಅದು ಇನ್ನೂ ಜಾಸ್ತಿ ಆಗ್ತಾ ಇರೋದು ಫೀಲಿಂಗ್ಸು.
ಹ್ಮ್ ಅವಾಗ ಇನ್ನೂ ನೋವು ಜಾಸ್ತಿ ಆಗ್ತಾ ಇರುತ್ತೆ ಮಚ್ಚ.
ಹ್ಞೂ ಅದಕ್ಕೆ ಡಿಲೀಟ್ ಮಾಡಿಸ್ದೆ.
ಇವ್ಳಗ್ ನೋಡು ಅಪ್ಪತ್ಫು, ಇವ್ ಇನ್ನೊಬ್ಳು ಸಿಕ್ಕದ್ಲು ಅಂದಿದ್ ತಕ್ಷಣ.
ಈಗ ಅವಳು ಕನ್ಸೆಂಟ್ ಅನ್ನೋದೇ ಇಲ್ಲ ಸ್ವಲ್ಪನೂ ನೋಡು, ಮಾನವೀಯತೆ ಅನ್ನೋದು ಒಂದು ಸ್ವಲ್ಪ ನಾನು ತಪ್ಪು ಮಾಡಿದ್ದೀನಿ ಅನ್ನೋದೇ ಇಲ್ಲ.
ಮತ್ತೆ ಅಲ್ಲ ಮತ್ತೆ ದುಡ್ಡಿರೋ ಸಿಕ್ಕಿದ್ರು ಅಂದಿದ್ ತಕ್ಷಣ ಹೆಂಗ ಎಷ್ಟು ಸಲೀಸಾಗಿರ್ತಿದ್ದಾಳಲ್ಲ. ನೀನ್ ನನಗ್ ಬೇಡ, ನಿನ್ ಹತ್ರ ಏನಿದೆ ಅದನ್ ಕೇಳಿದ್ ಇವ್ನ್ಗೆ ಎಷ್ಟು ನೋವಾಗುತ್ತೆ ಅನ್ನೋದಾರು ಇಲ್ವಾ ಅವಳಿಗೆ?
ಹ್ಞೂ ಹ್ಞೂ ಅವನ ಮುಂದೆ ಇವನ್ ಪಾಪ ಚೀಟ್ ಮಾಡಿಬಿಟ್ಲು ಅವಳು.
ಹ್ಮ್ ಏನೋ ಹುಡ್ಗ ಕುಡ್ಕೊಂಡು ಇನ್ನೊಬ್ಳ ಹತ್ರ ಹೋಗ್ಕೊಂಡು ಇವಳು ಗೊತ್ತಿಲ್ದಂಗ್ ಇದ್ದಿದ್ರೆ ಮೋಸ ಮಾಡ್ಲಿ.
ಹ್ಞೂ ಅವನು ಎಜುಕೇಟೆಡೇ, ಅವನು ಎಜುಕೇಟೆಡೇ. ಅವ್ರ ತಂಗಿಗೆ ಮತ್ತು ಅವ್ರ ಅಪ್ಪನಿಗೇನು ಮೈ ಹುಷಾರಿರ್ಲಿಲ್ಲ ಅಂತೆ ಕೊರೋನಾ ಟೈಮಲ್ಲಿ, ಅದಕ್ಕೆ ಸ್ವಲ್ಪ ಸಾಲ ಮಾಡ್ಕೊಂಡವ್ರೆ. ಅವರು ಇರೋರೆ, ಆಸ್ತಿ ಎಲ್ಲ ಮಾಡಿದ್ರೆ ಅವರು ಕೋಟಿಗಳಿಗಿರೋರೆ, ಆಸ್ತಿ ಮಾರಿದ್ರೆ ಬರ್ತದೆ.
ಹ್ಮ್ ಹಾ ಬೇಡ ಮಾರೋದ್ಯಾಕೆ?
ಯಾಕೆ ಮಾಡಬೇಕು? ಹ್ಞೂ ಅದಕ್ಕೆ ಮಾರೋದು ಬೇಡ, ಏನು ದುಡ್ದುಬಿಟ್ಟು ಈ ಸಾಲ ತೀರ್ಸೋಣ, ಯಾಕೆ ಸುಮ್ಮನೆ ಅಂದ್ಬಿಟ್ಟು ಮಾ ಅಷ್ಟೇ ಮಾಡಿರೋದು ಪಾಪ. ಅವನು ಏನೋ ಅವನೇನು ಸಿ ಒಂದು ಸಿಗರೇಟ್ ಕುಡಿಯಲ್ಲ, ಎಣ್ಣೆ ಕುಡಿಯಲ್ಲ, ಹುಡುಗಿರ್ ಚಟ ಇಲ್ಲ.
ಮತ್ತೆ ಬಿಡು ಮಚ್ಚ, ಸಾಲ ಮಾಡೋದ್ ಮನ್ ನಾವೇ ಗ್ಯಾರಂಟಿ ಇಲ್ಲ ಮತ್ತೆ ಸಾಲ ಮಾಡೋದ್ ತೀರ್ಸೋಣ ಬಿಡು.
ಹ್ಞೂ.
ಹ್ಮ್.
ನೀನ್ ನಂಬ್ತೀಯ ಬಿಡ್, ಒಂಬತ್ತು ಲಕ್ಷ ಏನೋ ಸಾಲ ಇದೆ, ನನ್ ಭಯನೇ ಪಡಲ್ಲ.
ಹ್ಮ್.
ಯಾಕಂದ್ರೆ ತೀರಿಸ್ತಾರೆ ಅನ್ನೋದ್ ಗೊತ್ತು. ಇಷ್ಟು ಸಾಲ ಇತ್ಕೊಂಡೆ ನನ್ಗೇನು ಕೊಡ್ಸಿಲ್ಲ ನೀನು ಅನ್ಬಿಟ್ ನಾನ್ ಬರ್ಬೋದಿತ್ತು.
ಹ್ಮ್. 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 ಹ್ಮ್.
ಅರೆ ನನ್ಗ ಇದೇ ಇಲ್ಲ.
ಹ್ಮ್.
ಕೊಡ್ಸೋದು ವಸ್ತುಗಳಲ್ಲಿ ಸಾಲದಲ್ಲಿ ಬರಲ್ಲ. ಚೆನ್ನಾಗ್ ನೋಡ್ಕೊಂತಾರ, ನಮ್ಗೋಸ್ಕರ ಬದುಕಿದಾರ.
ಹ್ಮ್.
ಅಂತ ಕಿತ್ತೋದ್ ಮುಂಡಪ್ಪ.
ಥು.
ಸಖತ್ ಕೋಪ ಬರ್ತೈತ್ ನನ್ಗೇನೆ.
ಬಿಡು ಬಿಡು, ಅದನ್ನೆಲ್ಲ ನಾವು ಮಾತಾಡಿ ಏನ್ ಪ್ರಯೋಜನ ಇಲ್ಲ. ಇನ್ನೇನ್ ಸಮಾಚಾರ?